During the demand week, we are observed and requesting to the government to fill up the vacancies as soon as possible and reduce the workload to the senior employees. Third issue is the government is introduced central government employees insurance scheme from 1980 onwards. After the retirement, yeah, after the death, they will get only 30,000, yeah, 60,000, like that they will get. Sufficient. Now we are requesting the government to increase and fix the minimum 15 lakhs to the aggrieved employees and the retired employees. Post persons. So, regarding this commutation of pension, period is 15 years are fixed. In Punjab and Haryana, one of the affected retired employees filed a case and won the case that 15 years of commuted period is totally wrong. After calculation, deeply calculation of the account, it should be ended, deducted amount to be paid to the concerned retired employees.
ಸಲುವಾಗಿ ಈ ರೀತಿಯ ಆಂದೋಲನ ಮತ್ತು ಪತ್ರಿಕಾಗೋಷ್ಠಿ ಮೂಲಕ ಗಮನಕ್ಕೆ ತರಬೇಕು ಅಂತೇಳಿ ಫೆಡರೇಷನ್ ಸೂಚಿಸಿದರ ಹಿನ್ನೆಲೆಯಲ್ಲಿ ನಮ್ಮ 5 and 5 Army Base Workshop ಕಾರ್ಮಿಕ ಸಂಘ ನೋಂದಾಯಿತ BMS BPMS ನೋಂದಾಯಿತ ಸಂಘಟನೆ ಇವತ್ತು ನಮ್ಮ ಹಿರಿಯರಾದಂಥ ರಾಷ್ಟ್ರೀಯ ನಾಯಕರು ಆದಂಥ ತಿರುಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಗಿರೀಶ್ ಅವರು, ಆದಿತ್ಯ ಅವರು ಮತ್ತು ಅಧ್ಯಕ್ಷರಾದ ಸಮೀವುಲ್ಲಾ ಖಾನ್ ಅವರ ನಮ್ಮ ಸಂಘಗಳ ಸಮಕ್ಷಮದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಂದೆ ಇಡ್ತಾ ಇದ್ದೇವೆ. ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಬೇಕು, ಖಾತರಿ ಪಿಂಚಣಿಯ ಯೋಜನೆ ಹಳೆಯ ಯೋಜನೆ ಅನುಷ್ಠಾನಗೊಳಿಸಬೇಕು, ಕೇಂದ್ರ ಸರ್ಕಾರಿ ನೌಕರರ ವೇತನ ಭತ್ಯೆಗಳನ್ನು ಪರಿಷ್ಕರಿಸಲು 8ನೇ ವೇತನ ಆಯೋಗ ರಚನೆ ಆಗಬೇಕು, ವಿವಿಧ ಖಾಲಿ ಇರುವ ಕೇಂದ್ರ ಸರ್ಕಾರದ ಹುದ್ದೆಗಳು ಭರ್ತಿ ಕೂಡಲೇ ಆಗಬೇಕು ಅಂತೇಳಿ ನಮ್ಮ ಸಂಘಟನೆಗಳು ಆಗ್ರಹಿಸಿದೆ. 7ನೇ CPC ಪ್ರಕಾರ ನಮ್ಮ ವಿಮಾ ಮೊತ್ತ 15 ಲಕ್ಷಕ್ಕೆ ಏರಿಸಬೇಕು ಅಂತೇಳಿ ನಮ್ಮ ಆಗ್ರಹ.
ಜೂನ್ 30 ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಿವೃತ್ತಿಯಾಗುವ ನೌಕರರಿಗೆ ಒಂದು ಇನ್ಕ್ರಿಮೆಂಟ್ ಸೇರಿಸಿಕೊಡ್ಬೇಕು ಅಂತೇಳಿ, ಅದು ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಪ್ರಕಾರ ಮಾಡಬೇಕು ಅಂತೇಳಿ, ಗೌರವ ಕೊಡಬೇಕು ಅಂತೇಳಿ ನಮ್ಮ ಫೆಡರೇಷನ್ಗಳ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಪಿಂಚಣಿ ಕಮ್ಯುಟೇಷನ್ 15 ವರ್ಷಗಳ ಬದಲಿಗೆ 12 ವರ್ಷ ಮಾಡಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ. DRDO ಕಾರ್ಮಿಕರ ವಿರುದ್ಧವಾಗಿ ಏನು ವರದಿ ಕೊಟ್ಟಿದ್ದಾರೆ ಪ್ರೊಫೆಸರ್ ಕೆ ವಿಜಯರಾಘವನ್ ಅವರ ಆ ರಿಪೋರ್ಟನ್ನು ಕೂಡಲೇ ಅದನ್ನು ರದ್ದು ಮಾಡಬೇಕು ಅಂತೇಳಿ ನಮ್ಮ ಈ 5 ಆರ್ಮಿ ಬೇಸ್ ವರ್ಕ್ಶಾಪ್ ಕಾರ್ಮಿಕ ಸಂಘ ಪರವಾಗಿ ಫೆಡರೇಷನ್ನ ಮೂಲಕ ನಾವು ನಿಮಗಳು ಗಮನಕ್ಕೆ ತರ್ತಾ ಇದ್ದೀವಿ. ಸರ್ಕಾರದ.